ನಮಸ್ತೆ ಕರುನಾಡು, ನಾನು ನಿಮ್ಮ ಪ್ರೀತಿಯ ಉಮಾಶಂಕರ್, ಆರ್ ಟಿ I ಹಾಗೂ VEagle Eyes T V ಯೂಟರ್ ಯೂಟ್ಯೂಬರ್. ಶ್ರೀ ಆಂಜನೇಯ ಸ್ವಾಮಿ ಸೇವಾ ಟ್ರಸ್ಟ್ ವತಿಯಿಂದ ಇಂದು ಅರವತ್ತೊಂಬತ್ತನೇ ವರ್ಷದ ಹನುಮ ಜಯಂತಿ ಕಾರ್ಯಕ್ರಮವನ್ನು ಬಹಳ ಅದ್ಧೂರಿಯಿಂದ ಈ ಒಂದು ಪಸವಲಪೇಟೆ ದೊಡ್ಡಕೆರೆ ಬಾಗಲಿನಲ್ಲಿ ಬಹಳ ಅದ್ಧೂರಿಯಾಗಿ ನಡೆಸಿದ್ದಾರೆ. ಈ ಒಂದು ಕಾರ್ಯಕ್ರಮದ ಒಂದು ತುಣುಕು ನೋಟವನ್ನು ನೋಡ್ಕೊಂಡ್ ಬರೋಣ. ಹಾಗೆ ಇ- ಇದೊಂದು ಈ ಒಂದು ದೇವಾಲಯದಲ್ಲಿ ಬಹಳ ವಿಶೇಷತಪ್ಪ ಏನಪ್ಪ ಅಂದರೆ, ತೂಗುಯ್ಯಾಲೆ ಹಾಗೆ ದೇವರನ್ನು ಉಯ್ಯಾಲೆ ಮೂಲಕ ಇದು ಮಾಡಿಸೋದು ಒಂದು ವಿಶೇಷತೆ ಕಾಣಿಸ್ತಾ ಇದೆ. ಈ ಒಂದು ವಿಶೇಷತೆಯ ಎಲ್ಲ ಒಂದು ತುಣುಕು ನೋಟವನ್ನು ಈ ಒಂದು ನನ್ನ VEagle Eyes YouTube ಚಾನಲಲ್ಲಿ ನೋಡೋಣ ಬನ್ನಿ. ಮತ್ತೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲೋ ದಯವಿಟ್ಟು ನನ್ನ VEagle Eyes subscribe ಆಗಿ ಅಂತ ಹೇಳಿ ಈ ಒಂದು ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ.
ಓಂ ಗೋವಿಂದಾಯ ನಮಃ. ಓಂ ವಿಷ್ಣುವೇ ನಮಃ.
ಅಣ್ಣ, ತಮ್ಮ ಹೆಸರು ಹೇಳಿ.
ನಮ್ಮ ಹೆಸರ ನನ್ನ ಸತ್ಯನಾರಾಯಣ.
ಈ ಒಂದು ಟ್ರಸ್ಟ್ನ ಹೆಸರು ಹೇಳಿ ಒಂದು.
ಶ್ರೀ ವೀರಾಂಜನೇಯ ಸ್ವಾಮಿ ಸೇವಾ ಸಮಿತಿ.
ಮತ್ತೆ ಈ ಒಂದು ದೇವಾಲಯದಲ್ಲಿ ವಿಶೇಷತೆ ಏನಿದೆ, ಈ ಒಂದು ದಿನದ ವಿಶೇಷತೆ ಬಗ್ಗೆ?
ಇವತ್ತು ಹನುಮ ಜಯಂತಿ ಪ್ರಯುಕ್ತ ತುಂಬಾ ಕಾರ್ಯಕ್ರಮ ಚೆನ್ನಾಗಿ ನಡೀತಾ ಇದೆ. ಇದು ಅರವತ್ತೊಂಬತ್ತನೇ ವರ್ಷದ್ದು ಹನುಮ ಜಯಂತಿ. ಮತ್ತೆ ಇದು ಎಲ್ಲ ಹಿರಿಯರು ಮಾಡ್ಕೊಂಡು ಬರ್ತಾ ಇದ್ರು, ಅದನ್ನು ನಮ್ಮ ಟ್ರಸ್ಟ್ನವರು ಮುಂದುವರ್ಸ್ಕೊಂಡು ಹೋಗ್ತಾರೆ.
ಇದು ಎಷ್ಟನೇ ವರ್ಷದ ಕಾರ್ಯಕ್ರಮ ಇದು?
ಇದು ಅರವತ್ತೊಂಬತ್ತನೇ ವರ್ಷದ್ದು.
ಅರವತ್ತೊಂಬತ್ತನೇ ವರ್ಷದ ಕಾರ್ಯಕ್ರಮ. ಓಕೆ, ಧನ್ಯವಾದಗಳು ಅಣ್ಣ. ತಮ್ಮ ಹೆಸರು?
ನಮ್ಮ ಹೆಸರು ಬಾಲಕೃಷ್ಣ ಅಂತ.
ನೀವಿಲ್ಲಿ ಒಂದು ಇದರಲ್ಲಿ ಟ್ರಸ್ಟಲ್ಲಿ ಏನಾಗಿದ್ದೀರಾ ನೀವು?
ಟ್ರಸ್ಟಲ್ಲಿ ಭಾಗಿಯಾಗಿದ್ದೀವಿ. ಈ ವೀರಾಂಜನೇಯ ಸ್ವಾಮಿ ಸೇವಾ ಟ್ರಸ್ಟು ಇದು ಹನುಮ ಜಯಂತಿ ಸುಮಾರು ಅರವತ್ತೊಂಬತ್ತು ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದ್ದಾರೆ. ನಮ್ಮ ಹಿರಿಯರು ಹನುಮಂತಪ್ಪ ಅನ್ನೋರು ಸ್ಟಾರ್ಟ್ ಮಾಡಿದ್ದು. ಆ, ತುಂಬಾ ವರ್ಷಗಳಿಂದ ಮೊದಲು ಸ್ಟಾರ್ಟ್ ಮಾಡಿದಾಗ ಸಂತೆನಲ್ಲಿ ಕಲೆಕ್ಷನ್ ಮಾಡಿ ಹತ್ತು ಪೈಸೆ, ಇಪ್ಪತ್ತು ರೂಪಾಯಿ ಪೈಸೆ ಈ ತರ ಕಲೆಕ್ಷನ್ ಮಾಡಿ ಹನುಮ ಜಯಂತಿ ಆನೇಕಲ್ಲೇ ಮೊಟ್ಟಲ ಮೊದಲ ಹನುಮ ಜಯಂತಿ ಮಾಡಿದ್ದು ಈ ದೇವಸ್ಥಾನದಲ್ಲಿ ಅಂತ ಹೇಳ್ತಾ ಇದ್ರು ನಮ್ಮ ತಂದೆಯವರು. ಅವರು ಮಾಡಿದ್ರು, ಅದನ್ನ ನಾವು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ವಿ. ಆ, ಈ ತರ ನಡೀತಾ ಇದೆ. ಇತಿಹಾಸ ತುಂಬಾ ಇದೆ ಇದು. ಆ, ಇವಾಗ ಮಹಾಶಿವರಾತ್ರಿ ಮತ್ತೆ ರಕ್ಷಾ ಶ್ರೀರಾಮನವಮಿ ಈ ತರ ವಿಶೇಷವಾಗಿ ಈ ದೇವಸ್ಥಾನದಿಂದ ಮಾಡ್ಕೊಂಡು ಬರ್ತಾ ಇದ್ದೀವಿ. ಪ್ರತಿ ತಿಂಗಳು ಸತ್ಯನಾರಾಯಣ ಪೂಜೆ ಎಲ್ಲ ಪೌರ್ಣಿಮೆ ದಿವಸ ಸತ್ಯನಾರಾಯಣ ಪೂಜೆಯನ್ನು ಕೂಡ ಮಾಡ್ಕೊಂಡು ಬರ್ತಾ ಇದ್ದೀವಿ. ನಮ್ಮ ಹಿರಿಯರು ಮಾಡಿರೋ ಅಂತ ನಾವು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೀವಿ.
ಓಕೆ, ಧನ್ಯವಾದಗಳು ತಮಗೆ. ನಾ ತಮ್ಮ ಹೆಸರು?
ನಮ್ಮ ಹೆಸರು ಕೇಶವಮೂರ್ತಿ.
ನೀವು ಇಲ್ಲಿ ಏನಾಗಿದ್ದೀರಾ ಟ್ರಸ್ಟಲ್ಲಿ?
Trustee trustee.
Trustee. Okay, ಈ ಒಂದು ಕಾರ್ಯಕ್ರಮ ಬಿಟ್ಟು ಬೇರೆ ಕಾರ್ಯಕ್ರಮಗಳು ಏನು ನಡೆಸ್ತಾ ಇದ್ದೀರಾ ನೀವು ಒಂದು ದೇವಾಲಯದಲ್ಲಿ?
ಮತ್ತೆ ಮಹಾಶಿವರಾತ್ರಿಯಲ್ಲಿ ವಿಶೇಷವಾಗಿರ್ತದೆ ಕಾರ್ಯಕ್ರಮ ನಡೆಸ್ತೀವಿ. ಪ್ರತಿ ಹುಣ್ಣಿಮೆಗೆ ವಿಶೇಷವಾಗಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಇರುತ್ತೆ. ಈ ಶನಿವಾರ ವಿಶೇಷವಾಗಿ ಸ್ವಾಮಿಗೆ ಅಭಿಷೇಕ ಮತ್ತು ಪ್ರಸಾದ ಇದು ಅರವತ್ತೊಂಬತ್ತನೇ ವರ್ಷದ ಅರವತ್ತೊಂಬತ್ತು ವರ್ಷದ ಹನುಮ ಜಯಂತಿ. ಹಿಂದೆ ಹಿರಿಯರು ಏನ್ ಮಾಡ್ತಾರೆ ಅದನ್ನ ಬಳಸ್ಕೊಂಡು ಹೋಗ್ತಾ ಇದ್ವಿ.
ಓಕೆ, ತುಂಬ ಧನ್ಯವಾದಗಳು ತಮಗೆ. ಅಣ್ಣ, ತಮ್ಮ ಹೆಸರು ಹೇಳಿ.
ನನ್ನ ಹೆಸರು ಟಿ ಮೋಹನ್ ಅಂತ.
ಈ ಒಂದು ಆಂಜನೇಯ ಸೇವಾ ಟ್ರಸ್ಟ್ ಟ್ರಸ್ಟಲ್ಲಿ ನೀವು ಏನಾಗಿದ್ದೀರಾ?
ನಾವು ಸೆಕ್ರೆಟರಿ ಆಗಿದ್ವಿ. ಆಂಜನೇಯ ಸೇವಾ ಟ್ರಸ್ಟ್ ಅಂತ ಮೊದಲು ಇರಲಿಲ್ಲ. ಆಂಜನೇಯ ಸೇವಾ ಸಂಘ ಅಂತ ಒಂದು ಚಿಕ್ಕದಾಗಿ ಸಂಘ ಮಾಡ್ಕೊಂಡು ನಡೆಸ್ತಾ ಇದ್ವಿ. ಅದು ಎಲ್ಲ ಜನನೂ ಎಲ್ಲ ಜನಾಂಗವನ್ನು ನಾವು ಪರಿಷ್ಕರಣೆ ಮಾಡಿಕೊಂಡು ನಮ್ಮ ಸಂಘದಲ್ಲಿ ಎಲ್ಲರನ್ನೂ ಇಟ್ಕೊಂಡು ಸಮಿತಿನ ಮುಂದುವರಿಸಬೇಕು ಅಂತ ಹೇಳ್ಬಿಟ್ಟು ನಾವು ಟ್ರಸ್ಟ್ ಮಾಡಿದ್ವಿ. ಟ್ರಸ್ಟ್ ಮಾಡಿದ್ಮೇಲೆ ದೇವಸ್ಥಾನದ ಅಭಿವೃದ್ಧಿ ಕಾರ್ಯಗಳು ಹೆಚ್ಚಿನ ರೀತಿಯಲ್ಲಿ ನಡೆದಿದೆ. ದೇವಸ್ಥಾನ ಈಗ ಡೆವಲಪ್ಮೆಂಟ್ನಲ್ಲಿದೆ. ಎಲ್ಲರೂ ಎಲ್ಲ ಹುಡುಗರು, ಯುವಕ ಸಂಘದವರು ಎಲ್ಲರೂ ನಮಗೆ ಸಹಕಾರ ಕೊಡ್ತಾ ಇದ್ದಾರೆ. ಎಲ್ಲರೂ ಸಹಕಾರ ಕೊಡ್ತಾ ಇರೋದ್ರಿಂದ ದೇವತಾ ಕಾರ್ಯಗಳು ವಿಜೃಂಭಣೆಯಿಂದ ನಡೀತಾ ಇದೆ.
ಓಕೆ, ಧನ್ಯವಾದ. ಅಣ್ಣ, ತಮ್ಮ ಹೆಸರು?
ನಮ್ಮ ನಮ್ಮ ಹೆಸರು ರಮೇಶ್ ಅಂತ.
ನೀವಿಲ್ಲಿ ಟ್ರಸ್ಟಿ ಆಗಿದ್ದೀರಾ?
ಟ್ರಸ್ಟಿ ನಾವು.
ಓಕೆ, ಈ ಒಂದು ಅರವತ್ತೊಂಬತ್ತನೇ ವರ್ಷದ ಹನುಮ ಜಯಂತಿ ಮಾಡಿದ್ದೀರಾ, ಬಹಳ ವಿಶೇಷವಾಗಿದೆ ಅಂತ ಹೇಳ್ತಾ ಇದ್ದಾರೆ ಜನ. ನಿಮ್ಮ ಅಭಿಪ್ರಾಯ ಏನು ಹೇಳಿ?
ಹೌದು, ತುಂಬಾ ವರ್ಷಗಳಿಂದ ನಡ್ಕೊಂಡ್ಬಂದು ಹಿರಿಯರು ಮತ್ತೆ ದೊಡ್ಡ ದೊಡ್ಡವರೆಲ್ಲ ಸೇರಿ ಹಳೆ ಶೀತಲ, ಈಗ ನಮ್ಮ ತಂದೆಯವ್ರ ಕಾಲದಿಂದ ನಡೆದು ಬಂದಂತ ದೇವಸ್ಥಾನ ಶೀತಲವಾಗಿತ್ತು, ಹಳೇದಾಗಿತ್ತು. ನಮ್ಮ ಮೋಹನ್ ಅವರು, ಸತ್ಯವರು ಹಾಗೂ ಎಲ್ಲಾ ಕಾರ್ಯಕರ್ತರು ಎಲ್ಲ ಸೇರಿ ಜೀರ್ಣೋದ್ಧಾರ ಮಾಡಿ ದೇವಸ್ಥಾನನ ಇಷ್ಟು ಮಾತ್ರ ಡೆವಲಪ್ಮೆಂಟ್ ಮಾಡಿ ನಡ್ಸ್ಕೊಂಡ್ ಬರ್ತಾ ಇದ್ದಾರೆ. ದೊಡ್ಡವರು ಹಿರಿಯರು ಮಾಡಿರೋದ್ರಿಂದ ನಾವು ಬಿಡಬಾರ್ದು ಅಂತ ಹೇಳಿ ಒಂದು ಸಹ ಒಂದು ಸಾಲು ನಿಲ್ಲುತ್ತೆ ನಡ್ಕೊಂಡು ಕಾರ್ಯಕ್ರಮ ನಡ್ಸ್ಕೊಂಡ್ ಬರ್ತಾ ಇದ್ದೀವಿ. ಒಂದು ವರ್ಷದಿಂದ ಎಲ್ಲಾ ಕಾರ್ಯಕರ್ತರು ಸೇರಿ
ಜಾತಿ ಭೇದ ಭಾವ ಇಲ್ಲದೆ
ಇಲ್ಲದೆ ಆ, ನಡ್ಕೊಂಡ್ ಬರ್ತಾ ಇದ್ದಾರೆ. ಅವರು ಎಲ್ಲ ಹಿರಿಯರು, ಹುಡುಗರು, ಆಮೇಲೆ ಯುವಕರು ತುಂಬಾ ಜನ ಸಹಕಾರ ಕೊಟ್ಟು ನಡ್ಕೊಂಡ್ ಬರ್ತಾ ಇದ್ದಾರೆ.
ಓಕೆ, ಧನ್ಯವಾದಗಳು ತಮಗೂ ಕೂಡ.
ಧನ್ಯವಾದ.